ಮುಖ್ಯವಾಗಿ ಮನುಷ್ಯರನ್ನ ಮನುಷ್ಯರನ್ನಾಗಿ ಕಾಣಿರಿ ಅಂತ. ಮನುಷ್ಯರನ್ನ ಮನುಷ್ಯರನ್ನಾಗಿ ಕಾಣಿರಿ. ಈಗಾಗಲೇ ತಿಳಿಪಡಿಸಿದಂತೆ ನಮ್ಮ ಸರ್ಕಾರ ಸಾಹೇಬರು, ರಜಾಕ್ ಸಾಹೇಬರು ಮತ್ತು ಉಸ್ಮಾನ್ ಸಾಹೇಬ್, ಗಣಿ ಸಾಹೇಬರು, ಇನ್ನಿತರ ಮನೆಯ ಇಲ್ಲಿ ಇವತ್ತಿನ ದಿವಸ ಈ ಕಾರ್ಯಕ್ರಮ ಯಾಕೆ ಹಮ್ಮಿಕೊಂಡಿದ್ದೀವಿ, ಏನು ಅಂತಕ್ಕಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಮನೆಯ ಪವಿತ್ರ ಕುರಾನ್ ಮುಖ್ಯವಾಗಿ ಉಪವಾಸ ವ್ರತ, ಆರಾಧನಾ ಮತ್ತು ಹಜ್ ಯಾತ್ರೆ ಬಗ್ಗೆ ಹೇಳುತ್ತೆ. ಉಪವಾಸ ವ್ರತವನ್ನು ರಂಜಾನ್ ತಿಂಗಳು ತಾವೆಲ್ಲರೂ ಮಾಡ್ತಾ ಇದ್ದೀರಿ, ನಾವು ಕೂಡ ನಾವೆಲ್ಲರೂ ಮಾಡ್ತಾ ಇದ್ದೀವಿ. ಈ ಆರಾಧನೆ ಅಂದ್ರೆ ಪ್ರಾರ್ಥನೆಯನ್ನ ಗೈಯುವುದಷ್ಟೇ ಅಲ್ಲ. ಆರಾಧನೆ ಅಂತಂದ್ರೆ ಸತ್ಕರ್ಮಗಳನ್ನ, ಸತ್ಕಾರ್ಯಗಳನ್ನ ಮಾಡೋದು. ಈಗಾಗಲೇ ತಿಳಿಪಡಿಸಿದಂತೆ ನಾವು ನೀವೆಲ್ಲರೂ ಒಂದೇ. ನಾವು ನೀವೆಲ್ಲರೂ ಒಂದೇ. ಯಾರು ಮಕ್ಕಳಪ್ಪ ಅಂದ್ರೆ ನಾವು ಆ ಭಗವಂತನ, ಸೃಷ್ಟಿಕರ್ತನ ನಾವು ಮಕ್ಕಳಾಗಿದ್ದೀವಿ. ನಾವೆಲ್ಲರೂ ಏನಪ್ಪ ಅಂದ್ರೆ ಒಂದೇ ಕುಟುಂಬದವರು. ನಾವು ಇತರರನ್ನ ನಮ್ಮಂತೆ ಕಾಣುವುದು, ಅವರಿಗೆ ನಮ್ಮ ಸದ್ವೃತ್ತಿ ಮೂಲಕವಾಗಿ ಅವರನ್ನು ತಿಳ್ಕೊಳ್ಳೋಕೆ ಪ್ರಯತ್ನ ಮಾಡೋದು ನಮ್ಮ ಆದ್ಯ ಕರ್ತವ್ಯವಾಗಿದೆ. ಈ ನಿಟ್ಟಿನಲ್ಲಿ ಇವತ್ತು ದಿವಸ ಈ ರೀತಿಯ ಸತ್ಕಾರ್ಯಗಳನ್ನ ಮಾಡುವ ಮೂಲಕವಾಗಿ ಅಲ್ ಹುಸೇನ್ ಯೂತ್ ಕಮಿಟಿಯವರು ನಮಗೆ ಮಾರ್ಗದರ್ಶಕರಾಗಿದ್ದಾರೆ. ಯಾಕೆ ಅಂತಂದ್ರೆ ಮೊಹಮ್ಮದ್ ಪೈಗಂಬರ್ ಅವರು ಹೃದಯಂಗಮ ಬಹುಮುಖ ವ್ಯಕ್ತಿತ್ವ ಹೊಂದಿರತಕ್ಕಂಥ ಮಹಾನ್ ಚೇತನ. ಕೇವಲ ಒಬ್ಬರು ದಾರ್ಶನಿಕರಷ್ಟೇ ಅಲ್ಲ, ಶ್ರೇಷ್ಠ ವಾಗ್ಮಿ, ಅನಕ್ಷರಸ್ಥರಿದ್ದರು, ಸಮಾಜ ಸುಧಾರಕರು, ರಾಜತಾಂತ್ರಿಕರು, ಆಡಳಿತಗಾರರು, ಒಂದಲ್ಲ ಎರಡಲ್ಲ ಅವರು ಏನು ಸೇವೆ ಸಲ್ಲಿಸಿದಂತ ಕ್ಷೇತ್ರಗಳು ಹಲವಾರು. ಹೇಳ್ತಾರೆ, ನೀವು ಏನೇ ಮಾಡ್ರಿ, ಮಾನವೀಯತೆಯನ್ನು ಹೊಂದಿ ಕೆಲಸ ಕಾರ್ಯಗಳನ್ನು ಮಾಡಿ. ನೀವು ಬದುಕಿ, ಇತರರನ್ನು ಬದುಕಲು ಬಿಡಿ. ಅರ್ಥಾತ್ ನಾವು ಯಾಕೆ ಇರ್ಲಿಕ್ಕೆ ಬಯಸ್ತಾ ಇದೀವಿ, ಹಾಗೆ ಇತರರು ಕೂಡ ಇರ್ಲಿಕ್ಕೆ ಬಯಸ್ತಾರೆ ಅಂತ ತಿಳ್ಕೊಂಡು ನೀವು ಬದುಕಿದ್ರೆ ಅದು ಸಾರ್ಥಕ ಆಗ್ತದೆ ಅನ್ನೋ ಅಭಿಪ್ರಾಯ ಹೇಳಿದ್ದಾರೆ.
ಅರ್ಧ ತೊಲಿ ಬಂಗಾರದ ಉಂಗುರ ಐತೆ. ಅದನ್ನು ನಾನು ಎಲ್ಲಿಡ್ತೀನಿ? ನನ್ನ ಮನೆಗೆ ಒಂದು ಕಂಪೌಂಡ್ ಗೋಡೆ, ಕಂಪೌಂಡ್ ಗೋಡೆ ಅಂತ ಒಂದು ಮನಿ, ಮನಿ ನಂತರ ಒಂದು.
ರೂಮು, ಆ ರೂಮ್ನಾಗ ಒಂದು ಟ್ರಿಜರಿ, ಟ್ರಿಜರಿ ಒಂದು ಖಾನೆ, ಆ ಖಾನೆ ಒಂದು ಪೆಟ್ಟಿಗೆ, ಆ ಪೆಟ್ಟಿಗೆ ಒಂದು ಡಬ್ಬಿ, ಆ ಡಬ್ಬಿ ಒಂದು ಕೆಂಪು ಹಾಳೆ, ಆ ಕೆಂಪು ಹಾಳೆ ಅರ್ಧ ತೊಲೆ ಇದ್ದೀನಿ ನಾನು. ತಾಯಂದ್ರೆ ಕೇಳೋಕೆ ಈ ಮಾತನ್ನ. ಬರೀ ಅರ್ಧ ತೊಲೆ ಬಂಗಾರ ಎಷ್ಟು ಸೇಫ್ ಇಡ್ತೀನಿ ನಾನು. ಅರ್ಧ ತೊಲೆ ಇಪ್ಪತ್ತು. ಆದರೆ ನನ್ನ ತಾಯಿ, ನನ್ನ ಹೆಂಡತಿ, ನನ್ನ ಮಗಳು, ಅದರ ಬೆಲೆ ಸಾವಿರಾರು ಕೋಟಿ. ಈ ನಮ್ಮ ಮಹಿಳೆಯರ ಬೆಲೆ ಸಾವಿರಾರು ಕೋಟಿ. ಅರ್ಧ ತೊಲೆ ಬಂಗಾರನ ಕಂಪೌಂಡ್ ಗೋಡಿ, ಮನಿ, ಮನ್ಯಾಗ ಒಂದು ರೂಮು, ರೂಮ್ನ್ಯಾಗ ಒಂದು ಟ್ರಿಜರಿ, ಟ್ರಿಜರಿ ಒಂದು ಮತ್ತೊಂದು ಕಪಾಟು, ಕಪಾಟ ಒಂದು ಪೆಟ್ಟಿಗೆ, ಪೆಟ್ಟಿಗೆ ಒಂದು ಡಬ್ಬಿ, ಆ ಡಬ್ಬಿ ಒಂದು ಕೆಂಪಾಳೆ, ಕೆಂಪಾಳೆ ಅರ್ಧ ತೊಲೆ ಬಂಗಾರ. ಅರ್ಧ ತೊಲೆ ಬಂಗಾರ ಎಷ್ಟು ನಾವು ಮುಚ್ಚಿಡ್ತೀವಿ. ಈ ವಜ್ರಕ್ಕೆ ಎಲ್ಲಿರು? ವಜ್ರ ಎಲ್ಲಿರು? ಎಲ್ಲಿ ಹೋಗಕ್ಕಾಗಲ್ಲ? ಇಲ್ಲ. ಅದಕ್ಕ ಇದೇನೋ ಒಂದು ತಪ್ಪು ತೋರಿಸಿ ಮನುಷ್ಯ ನೋಡ್ರಿ. ಅದು ಮಹಿಳೆಯಲ್ಲಿ ಎಷ್ಟು ಗೌರವ. ಜಗದ್ಗುರು ಮೊಹಮ್ಮದ್ ಪೈಗಂಬರ್ ಹೇಳುತ್ತಾರೆ, ಕೇಳಿ ಗೆಳೆಯರೇ, ಹೆಣ್ಣು ಅದು ನಿನ್ನ ತಾಯಿ, ಹೆಣ್ಣು ಅದು ನಿನ್ನ ಮಡದಿ, ಹೆಣ್ಣು.